ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ಹತ್ತಿರ ಬರುವಾಗ ಕಾಂಗ್ರೆಸ್ ಮತ್ತು ಬಿಜೆಪಿ ರಾಷ್ಟ್ರೀಯ ಪಕ್ಷಗಳು ಬಹಳಷ್ಟು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾವೆ. ಹೀಗಾಗಿ ಪಕ್ಷದ ಬಲಿಷ್ಠತೆಗೆ, ಸಂಘಟನೆಗೆ ಮತ್ತು ಗೆಲ್ಲುವ ಅಭ್ಯರ್ಥಿಗಳಿಗಾಗಿ ಸಾಕಷ್ಟು ಹುಡುಕಾಟ ನಡೆದಿದೆ ಮತ್ತು ಬಿಟ್ಟು ಹೋದವ್ರನ್ನ ಕರೆಸುವಂಥದ್ದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ಕಡೆ ಕಾಂಗ್ರೆಸ್ಸು ಅಲಯನ್ಸ್ ಮಾಡ್ಕೊಳ್ತಾ ಇದೆ ಅಲ್ಲಲ್ಲೇ. ಈಗ ಬಿ ಜೆ ಪಿ ಕೂಡ ಎನ್ ಡಿ ಎ ಒಂದು ಗ್ರೂಪ್ ಮಾಡ್ತಾ ಇದೆ. ನಿತೀಶ್ ಕುಮಾರ್ ಅವರು ಈಗಾಗಲೇ ಬಿಹಾರದ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮತ್ತೆ ಅದೇ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಅಂದರೆ ಒಟ್ಟಾರೆ ಇದು ಏನಂತ ಕೇಳಿದ್ರೆ, ಲೋಕಸಭಾ ಚುನಾವಣೆಗೆ ಎನ್ ಡಿ ಎ ಮತ್ತು ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಒಂದಾಗಿ ಲೋಕಸಭಾ ಚುನಾವಣೆ ಎದುರಿಸಿ ಅದರ ಕೇಂದ್ರದ ಆಡಳಿತವನ್ನು ಹಿಡ್ಕೊಳ್ಬೇಕು ಅಂತ ಹೇಳಿ ಬಿ ಜೆ ಪಿ ಮತ್ತೆ ಪ್ರಧಾನಿ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿಗಳಾಗಬೇಕು ಅನ್ನುವಂಥ ಪಣ ತೊಟ್ಟಿದೆ. ಹಾಗಾಗಿ ಬಿಟ್ಟು ಹೋದವರೆಲ್ಲ ಮತ್ತೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅದಕ್ಕೆ ಮುಖ್ಯವಾಗಿ ವ್ಯಕ್ತಿ ಅಂದರೆ ಜಗದೀಶ್ ಶೆಟ್ಟರು. ಜಗದೀಶ್ ಶೆಟ್ಟರು ಎರಡು ದಿನಗಳ ಹಿಂದೆ ಪಕ್ಷವನ್ನು ಸೇರ್ಪಡೆ ಆಗಿದ್ದಾರೆ. ಕಾಂಗ್ರೆಸ್ ಬಿಟ್ಟು ಹೋಗಿದ್ರು ಒಂಬತ್ತು ತಿಂಗಳ ಹಿಂದೆ, ಟಿಕೆಟ್ ಸಿಕ್ಕಿಲ್ಲ, ಅದು ಆಗಿಲ್ಲ, ಇದು ಆಗಿಲ್ಲ, ಏನೇನೋ ಅಂತ ಹೇಳಿ ಮತ್ತೆ ಈಗ ಮರಳಿ ಗೂಡಿಗೆ ಬಂದಿದ್ದಾರೆ. ತವರು ಮನೆ ಅಂತ ಅವರೇ ಹೇಳಿದ್ದಾರೆ. ಇವತ್ತು ಅವರು ತುಮಕೂರಿಗೆ ಸಿದ್ಧಗಂಗಾ ಮಠಕ್ಕೆ ಹೋಗಿ ಭೇಟಿ ಕೊಟ್ಟು ಮಠದ ದರ್ಶನವನ್ನು ಪಡ್ಕೊಂಡು ಪೂಜೆ ಮಾಡಿ ನಂತರ ಶ್ರೀಗಳಿಂದ ಆಶೀರ್ವಾದ ಪಡಿತಾ ಇದ್ದಾರೆ. ನಿಮ್ಮ ಪಕ್ಕದಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಅವರು ಪ್ರೆಸ್ನವ್ರ ಜೊತೆಗೆ ಮಾತಾಡಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ನಿಮಗೆ ಒತ್ತಡ ಇತ್ತಾ ಈ ಬಿ ಜೆ ಪಿಗೆ ಬರೋದು ಅಂತ ಹೇಳಿದ್ದಾರೆ. ಒತ್ತಡ ಇತ್ತು, ಕಾರ್ಯಕರ್ತರು, ನಾಯಕರು ಎಲ್ಲರೂ ಒತ್ತಡದಿಂದ ನಾನು ಪಕ್ಷ ಸೇರಿದೆ. ಅದರ ಜೊತೆಗೆ ಪ್ರಧಾನಿ ಮೋದಿಜಿಯವರು ಮತ್ತೆ ಪ್ರಧಾನಿ ಆಗಬೇಕು, ಸೊ ಹಾಗಾಗಿ ಅದಕ್ಕೆ ನನ್ನ ಅಳಲು ಸೇವೆ ಸಲ್ಲಿಸಲಿಕ್ಕೆ ನಾನು ಪಕ್ಷ ಸೇರಿದ್ದೇನೆ ಅಂತ. ಮತ್ತು ಅನ್ಕಂಡೀಷನಲ್ ನಾನು ಪಕ್ಷವನ್ನು ಸೇರಿದ್ದೇನೆ, ಯಾವುದೇ ರೀತಿಯಾದಂಥ ಬೇಡಿಕೆ ಇಲ್ಲದೆ ನಾನು ಪಕ್ಷ ಸೇರಿದ್ದೇನೆ. ಮತ್ತು ಗೌರವಾನ್ವಿತವಾಗಿ ನನ್ನನ್ನು ಬರಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಬಿಡಲಿಕ್ಕೆ ಕಾರಣನೂ ಹೇಳಿದ್ದಾರೆ. ನಾನು ಅವರಿಗೆ thanks ಹೇಳ್ತೇನೆ, ಗೌರವದಿಂದ ನೋಡ್ಕೊಂಡಿದ್ದಾರೆ, ಸ್ಥಾನಮಾನ ಕೊಟ್ಟಿದ್ದಾರೆ, thanks ಹೇಳಿ ನಾನು ಹೊರಗೆ ಬಂದಿದ್ದೇನೆ, ಅದನ್ನು ಅನುಭವ ಹಂಚಿಕೊಂಡಿದ್ದಾರೆ. ಆಮೇಲೆ ಸೌದಿಯವ್ರ ಜೊತೆಗೆ ಸಂಪರ್ಕ ಇಲ್ಲ, ಅದು ಮುಂದೆ ಅವರು ರಾಜಕೀಯ ನಿಲುವು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಮನೆಗೆ ನಾನು ವಾಪಸ್ ಬಂದಿದ್ದೇನೆ. ಜೊತೆಗೆ ಸಾಕಷ್ಟು ಕಾಂಗ್ರೆಸ್ನ ಬ್ಲೇಮ್ ನಾನು ಮಾಡ್ತಾ ಇಲ್ಲ, ಮುಂದಿನ ಮಾಡೋದಿಲ್ಲ, ಈಗಲೂ ಮಾಡೋದಿಲ್ಲ ಅಂತ ಹೇಳಿ. ಆಮೇಲೆ ಮುಖ್ಯವಾಗಿ ಹೇಳಿದ್ದು ಏನಂದರೆ, ಅವರಿಗೆ ನನಗೆ ಐ ಟಿ ಇ ಡಿ ದಾಳಿ ಒತ್ತಡ ಇತ್ತ, ಭಯ ಇತ್ತ, ಬೆದರಿಕೆ ಇತ್ತ ಅಂತ ಏನಿಲ್ಲ. ಮಾಡೋದಿದ್ರೆ ಒಂಬತ್ತು ತಿಂಗಳಲ್ಲೇ ಮಾಡ್ಬೋದಿತ್ತು, ನಾನು ಕಾಂಗ್ರೆಸ್ಸಲ್ಲಿ ಇದ್ದೆ, ಅವಾಗ ಮಾಡ್ಬೋದಿತ್ತು I T I D E D ದಾಳಿಗಳನ್ನು, ಬಟ್ ಈಗಿಲ್ಲ, ನನ್ನ ಪಕ್ಷ ಬಿ ಜೆ ಪಿಗೆ ಬಂದಿದ್ದೇನೆ ಅಂತ.
ಒಟ್ಟು ಒಂಬತ್ತು ತಿಂಗಳದ ಅನುಭವ ಹೇಳಿದ್ದಾರೆ, ಬಿಟ್ಟು ಹೋದ್ರು ಮತ್ತೆ ಬಂದರು. ಇದೇನಾಗಿದೆ ಅಂದರೆ ಕೈ ಕಮಲದ ರುಚಿ ಅವರು ಎರಡೂ ಕಂಡುಕೊಂಡ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥ ವಾತಾವರಣ, ಬಿ ಜೆ ಪಿಯಲ್ಲಿ ಇವ್ರಿಗೆ ಕೊಟ್ಟಂಥ ಸ್ಥಾನಮಾನ, ಈಗೇನಾದರೂ ಸ್ಥಾನಮಾನ ಕೇಳ್ತೀರಾ ಅಂದರೆ ಎಲ್ಲ ಕೊಟ್ಟಿದ್ದಾರೆ. ಆದರೂ ಮುಂದೆ ನಿಮ್ಗೆ ಏನು ಸೂಕ್ತ ಸ್ಥಾನಮಾನ ಕೊಡಬೇಕು, ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೇನು ಕೊಡಬೇಕು ನಿಮಗೆ? ಇರಲಿ. ಈಗ ಕಾಂಗ್ರೆಸ್ಸಿಗೆ ಹೋಗಿ ಬಂದ ಮೇಲೆ ಭಾಳ ಬುದ್ಧಿ ಬಂತು ಶೆಟ್ಟರಿಗೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಐ ಟಿ ಇ ಡಿ ದಾಳಿಯಿಂದ ಇವರಿಗೆ ಭಯ ಹುಟ್ಟಿಸಿ ಅವರನ್ನು ಪಕ್ಷಕ್ಕೆ ಕರೆಸ್ಕೊಳ್ಳುವಂಥ ಅಗತ್ಯ ಬಿ ಜೆ ಪಿಗೆ ಏನಿಲ್ಲ ಅನ್ನುವಂಥ ಮಾತುಗಳು ಬಿ ಜೆ ಪಿ ವಲಯಗಳಲ್ಲೇ ಬರ್ತಾ ಇದೆ. ಆದರೆ ಒಂದು ಹೇಳಿದ್ದಾರೆ, ಇದು ನಮ್ಮನೆ, ನಮ್ಮ ಮನೆಗೆ ಮರಳಿ ಬಂದಿದೆ ಅಂತ ಬಿಟ್ಟು ಹೋಗ್ಬೇಕಾದ್ರೆ ತಿಳ್ಕೊಳ್ಬೇಕಿತ್ತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ನಿಮ್ಮ ಸೆಳೆತ, ಬಿ ಜೆ ಪಿಯವರು ಎಷ್ಟು ನಿಮಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ಕಾರ್ಯಕರ್ತರು, ಪಕ್ಷದವರು, ಪಕ್ಷದ ನಾಯಕರು, ನಿಮ್ಮನ್ನ ಏನೇನು ಕೊಡಬೇಕು ಸ್ಥಾನಮಾನ ಎಲ್ಲ ಕೊಡ್ತೀವಿ ಅಂದರು, ಬಿಟ್ಟು ಹೋದ್ರಿ. ಬಿಟ್ಟು ಹೋಗಿ ಕೆಟ್ಟಿ ಈಗ ಮತ್ತೆ ವಾಪಸ್ ಇಲ್ಲೇ ನೀವು ಬಂದ ಮೇಲೆ ನಿಮ್ಗೆ ಏನು ಸೂಕ್ತ ಸ್ಥಾನಮಾನ ಇನ್ನೂ ಬೇಕು. ಹೋ ಓಕೆ. ಮತ್ತೆ ಇವರು ಅಳಿಲು ಸೇವೆ ಸಲ್ಲಿಸೋರು ಯಾರಿಗೆ? ಪ್ರಧಾನಿ ಮೋದಿಜಿಯವರು ಮತ್ತೆ ಪ್ರಧಾನಿ ಆಗಲಿಕ್ಕೆ ಅಳಿಲು ಸೇವೆ ಅಲ್ಲ, ನಿಮ್ಮದು ಪರಿಪೂರ್ಣ ಸೇವೆ ಆಗಬೇಕು. ಮತ್ತೆ ವಿರೋಧ ಅಲೆ ಇದೆ, ಸೊ ನಿಮ್ಮ ನಿಮ್ಮ ವಿರುದ್ಧನೇ ಇದೆ. ಹೀಗಾಗಿ ಕೆಲವೊಂದಿಷ್ಟು ಬಹಳ ಒಂದು ವ್ಯವಸ್ಥೆ. ಅವ್ರು ಏನೇನು ಮಾತಾಡಿದ್ದಾರೆ ನಿಮ್ಗೆ ಈಗ ಕೇಳಿಸ್ತೇನೆ ನೋಡಿ. ಜಗದೀಶ್ ಶೆಟ್ಟರು ತುಮಕೂರು ಸಿದ್ಧಗಂಗಾ ಮಠದಲ್ಲಿ ಮಾತಾಡಿದ್ದಾರೆ ಮಾಧ್ಯಮದ ಜೊತೆಗೆ, ಅದು ನಿಮ್ಗೆ ಕಾಣಿಸ್ತೇನೆ.
ಇಲ್ಲ, ಸಿದ್ಧಗಂಗಾ ಮಠಕ್ಕೆ ಇವತ್ತು ಭೇಟಿ, ಗದಗಿಗೆ ದರ್ಶನ ತಗೊಂಡು ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಬಂದಿದ್ದೆ. ಪೂಜ್ಯ ಸ್ವಾಮೀಜಿಯವ್ರಿಗೂ ಭೇಟಿಯಾಗಿ ಅವರ ಆಶೀರ್ವಾದ ಪಡ್ಕೊತೀನಿ. ಮತ್ತು ಭಾರತೀಯ ಜನತಾ ಪಾರ್ಟಿ ಪುನರ್ ಸೇರ್ಪಡೆ ಆಗುವಂಥದ್ದು ಈಗಾಗಲೇ ಎರಡು ಮೂರು ದಿವಸದಿಂದ ಆಗಿದೆ, ದೆಹಲಿಯಲ್ಲಿ ಆಯಿತು. ಮತ್ತು ನಿನ್ನೆ ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ ಭಾಗವಹಿಸಿದ್ದೆ. ಮತ್ತು ಎಲ್ಲ ಇಡೀ ರಾಜ್ಯದ ಕಾರ್ಯಕರ್ತರಾಗಲಿ, ಪ್ರಮುಖರಾಗಲಿ ಮತ್ತು ರಾಜ್ಯದ ಕಾರ್ಯಕರ್ತರು, ಪ್ರಮುಖರು ಎಲ್ಲರೂ ಸಹಿತ ಬಹಳ ಒಂದು ಆತ್ಮೀಯವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪುನರ್ ಸೇರ್ಪಡೆ ಆಗಿದ್ದ ಬಗ್ಗೆ ಬಹಳಷ್ಟು ಒಂದು ಒಲವು, ಬಹಳ ಗೌರವ ಮತ್ತು ಆತ್ಮೀಯತೆಯನ್ನು ತೋರಿಸಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನೀವಾಗೆ ಬಂದ್ರ ಅಥವಾ ಹೇಗೆ ಒತ್ತಡ ಇತ್ತು ಬರಕ್ಕೆ?
ಒತ್ತಡಕ್ಕೆ ಬಂದು
ಒಂದು ನಾನು ಹೇಳ್ತೀನಿ, ಹಿಂದೆ ಯಾವ ಕಾರಣದ ಮೇಲೆ ಹೋಗಿ ಹೊರಗೆ ಹೋಗಿದ್ದೆ. ಆಮೇಲೆ ಕಳೆದ ಐದಾರು ತಿಂಗಳಿಂದ ಒಂದು ರೀತಿ ಅಂದರೆ ಎಲ್ಲ ಕಡೆನೂ ಒಂದು ಒತ್ತಡ ಇತ್ತು. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಏನೊಂದು ಕೆಡರಿದೆ, ನಾವು ಯಾವುದೇ ಜಿಲ್ಲೆಯಲ್ಲಿ ಪ್ರವಾಸ ಹೋದಾಗ ಇಲ್ಲ ನೀವು ಮತ್ತೆ ವಾಪಸ್ ಬರಬೇಕು ಅನ್ನುವಂಥದ್ದಿತ್ತು. ರಾಜ್ಯ ನಾಯಕರು ಅದಕ್ಕೆ ಒತ್ತು ಕೊಟ್ಟರು ಮತ್ತು ರಾಷ್ಟ್ರೀಯ ನಾಯಕರು ಅವರ ಕರೆಯ ಮೇರೆಗೂ ಸಹಿತ ಅವರು ಸಹಿತ ನೀವು ಬರಬೇಕು ಅನ್ನುವಂಥ ಒಂದು ಕರೆ ಕೊಟ್ಟಾಗ ನಾನು ಭೇಟಿಯಾಗಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗುವಂಥ ಕೆಲಸ.
ಲೋಕಸಭಾ ಟಿಕೆಟ್ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ ಸರ್? ಡಿಮಾಂಡ್ ಇದೆ?
ಯಾವುದೇ ರೀತಿಯಾದಂಥ ಬೇಡಿಕೆಯನ್ನು ನಾನು ಇಟ್ಟಿಲ್ಲ. ಅನ್ಕಂಡೀಷನಲ್ ಜಾಯ್ನ್ ಆಗಿದ್ದೇನೆ. ನಿಮಗೇನು ಗೌರವ ಸಿಗಬೇಕು, ಸ್ಥಾನ ಸಿಗಬೇಕು, ಅದನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು ಭರವಸೆ ಕೊಟ್ಟಿದ್ದೀನಿ.
ಸರ್, ಕಾಂಗ್ರೆಸ್ ಅಲ್ಲಿ ಕಾಂಗ್ರೆಸ್ ಅಲ್ಲೂ ಕೂಡ ನಿಮ್ಗೆ ಎಲ್ಲಾ ರೀತಿಯಾದಂತ ಗೌರವಗಳನ್ನ ಕೊಟ್ಟಿದ್ರು ನೀವು.
ಸೌದಿ ಅವರು ಸೌದಿ ಅವರು ಸೇರ್ಪಡೆ ಆಗ್ತಾರೆ ಅಂತಾರೆ ಸರ್.
ನಾ ಇಲ್ಲಂತ ಹೇಳಿಲ್ಲ, ಇಲ್ಲಂತ ಹೇಳಿಲ್ಲ.
ಯಾಕೋ
ಸೌದಿ ಸೌದಿ ಅವರು
ನಮ್ಮ ನಮ್ಮ ಮನೆ ವಾಪಸ್ ಬಂದಿದ್ದೀನಿ ನಾನೇ.
ಸರಿ ಆಗಿಲ್ಲ ಅಂತ ಆ ಸಂಸಾರ ಅಲ್ಲಿ
ನಾವು ಕಾಂಗ್ರೆಸ್ ಅವ್ರಿಗೆ ಏನೂ ಬ್ಲೇಮ್ ಮಾಡಿಲ್ಲ, ಬ್ಲೇಮ್ ಮಾಡೋದೂ ಇಲ್ಲ.
ಹೇ- ಹೇಗಿತ್ತು ಸರ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅವ ಈಗ ಅದೊಂದು ಮತ್ತೊಂದು ಸಲ ಕತೆ ಹೇಳ್ತೀನಿ ಅಲ್ಲ.
ಕಾರಣ ಏನು ಸರ್?
ಸರ್, ಈಗ
ಬಿಜೆಪಿ ಏನು ಬಿ ಜೆ ಕಾಂಗ್ರೆಸ್ ಬಿಡಲಿಕ್ಕೆ ಯಾವುದೇ ರೀತಿ ಅವ್ರು ಬ್ಲೇಮ್ ಮಾಡಿ ಬಂದಿಲ್ಲ. ಅವ್ರಿಗೇನೋ ನನಗೆ ಅನ್ಯಾಯ ಮಾಡಿದರು, ಸ್ಥಾನಮಾನ ಕೊಟ್ಟಿಲ್ಲ, ಅದು ಯಾವುದನ್ನು ನಾವು ಅವ್ರ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ. ಸರ್ಕಾರ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ, ಅವ್ರಿಗೆ thanks ಹೇಳಿ ಬಂದಿದ್ದೀನಿ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಮೂವತ್ತು ನಲ್ವತ್ತು ವರ್ಷ ಮನೆ ಕಟ್ಟಿದಂಥ ಪಾರ್ಟಿ ಇದು, ಸಂಘಟನೆ ಮಾಡಿದಂಥ ಪಾರ್ಟಿ. ಎರಡು ಸಲ ಲೀಡರ್ ಆಫ್ ಅಪೋಸಿಷನ್ ಆಗಿ ಹತ್ತು ವರ್ಷ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಇಡೀ ರಾಜ್ಯ ಸುತ್ತ ಹಾಕಿದಂಥ ವ್ಯಕ್ತಿ ನಾನು. ಹೀಗಾಗಿ ಇಲ್ಲಿ ಕಾರ್ಯಕರ್ತರ ಅಭಿಲಾಷೆ ಮತ್ತು ಏನೋ ಒಂದು ಭಾವನೆಗಳಿದ್ದು ಅದಕ್ಕೆ ಸ್ಪಂದನೆ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಪುನಃ ಬರುವಂಥದ್ದಾಯಿತು.
ಮತ್ತೆ ಮೋದಿ
ಸರ್, ಈಗ ನಿ- ನಿಮ್ಮ ನಿಮ್ಮದೇ ಜಿಲ್ಲೆಯಲ್ಲಿ ಜಿಲ್ಲೆಯ ಏನು ಸ- ಸಂಸದರು ಏನಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು ಕೂಡ ಇದ್ದಾರೆ.
ಸೌದಿ ಅವರು ಬರ್ತಾರೆ ಸರ್, ಸೌದಿ ಸೌದಿ ಅವರು ಬರ್ತಾರೆ.
ಆದ್ರೆ ನೀವು ಏನು ಡೆಲ್ಲಿಯಲ್ಲಿ ಬ- ಪಕ್ಷ ಸೇರ್ಪಡೆ ಆದಂತ
ಅವ್ರು ಬಂದಿಲ್ಲ ಅಂತ.
ನೋಡ್ರಿ, ಇದೆಲ್ಲ ಅದು ತುರ್ತಾಗಿ ನಡೆದಂಥದ್ದು.
ಸಂದರ್ಭದಲ್ಲಿ ಅವ್ರು ಬಂದಿಲ್ಲ ಅಂತ.
ನಾವು ಸಮಾಲೋಚನೆ ಮಾಡಕ್ಕೆ ಹೋಗಿದ್ವಿ, ರಾಷ್ಟ್ರೀಯ ನಾಯಕರು ತಕ್ಷಣವೇ ಸೇರ್ಪಡೆ ಆಗಂತ ಹೇಳಿದ್ರೆ ಸೇರ್ಪಡೆ ಆಗಿದೆ.
ಅಲ್ಲ, ಅವರಿಗೆ ಸಮಾಧಾನ ಇದೆಯಾ ಸರ್?
ಅಲ್ಲ, ಜೋಶಿ ಜೋಶಿ ಜೋಶಿ
ಇಲ್ಲ, ನಾನು ಸಮಾಧಾನ ಇದೆ.
ಅವರಿಗೂ ಏನು
ಈಗ ಇವತ್ತು
ಅಲ್ಲ, ಅವ್-
ಸರಿ, ನಿಮ್ಮ ಜೊತೆ ಸೌದಿಯವ್ರನ್ನ ವಾಪಸ್ ಕರೆಸ್ತೀರಂತ?
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಅವ್ರ ಜೊತೆ ಸಂಪರ್ಕದಲ್ಲಿಲ್ಲ.
ಅಲ್ಲ, ಅವರು ವಾಪಸ್ ಬರೋ
ನೋಡು,
ಬರುವಂತ ಚಾನ್ಸಸ್ ಏನಾದ್ರು ಇದೆಯಾ
ಪ್ರಯತ್ನ
ಅವ್ರ ಮನಸ್ಥಿತಿ
ಸರ್?
ಮಾಡ್ತಾರೆ.
ಏನದ ನಂಗೆ ಗುರ್ತಿಲ್ಲ. ನಾನು ಅವ್ರ ಜೊತೆ ಸಂಪರ್ಕ ಮಾಡಿಲ್ಲ.
ಅಲ್ಲ, ನೀವು ವಾಪಸ್ ಬಂದಿರೋ ಉದ್ದೇಶ
ಅಲ್ಲ, ಬರುವಂತ ಚಾನ್ಸಸ್ ಇದೆಯಾ ಅಂತ ಸರ್?
ನಾ ಇಲ್ಲ, ನನಗೇನು ಅದು ಮಾಹಿತಿ ಇಲ್ಲ.
ಸರ್, ವಾಪಸ್ ವಾಪ- ವಾಪಸ್ ಬಂದಿರೋಂಥ ಉದ್ದೇಶ ಏನು?
ಮಾಹಿತಿ ಅಲ್ರಿ, ನಾ ಈಗ ಅದನ್ನು ಹೇಳಿದಿಲ್ಲ, ಮತ್ತೆ ಇನ್ನು ಆಗಲೇ ಅದನ್ನ ರಿಪೀಟ್ ಮಾಡಲಿ ಹೇಳಿದೆ.
ಅಲ್ಲ, ಮೋದಿ ಅವರನ್ನು ಮತ್ತೆ ಮತ್ತೆ P M
ಅದಂಕರ್ ಇದ್ದೇ ಇದೆ. ನಾನು ದಿಲ್ಲಿಯಲ್ಲಿ ಹೇಳಿದ್ದೇನೆ, ಮೋದಿಜಿಯವರು ನಮ್ಮ ನಾಯಕರು ಈಗಾಗಲೇ ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ದೇಶವನ್ನು ಬಲಿಷ್ಠಗೊಳಿಸಿದ್ದಾರೆ ಮತ್ತು ಇನ್ನೊಂದು ಸಲ ಅವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಗುರಿ.
ಸಾಕಷ್ಟು ಅಸಮಾಧಾನ ಹೊರ ಹಾಕಿದ್ರಿ ಸರ್ ನೀವು.
ಆ ಹಿನ್ನೆಲೆಯಲ್ಲಿ ನಮ್ಮದು ಒಂದಷ್ಟು ಅಳಿ ಅಳಿಲಿ ಸೇವೆ ಮಾಡೋಣ ಅನ್ನುವಂಥ ಕಾರಣದ ಮೇಲೆ ನಾವು ಪುನರ್
ಅಲ್ಲ, ಬರೀ ಆರೇಳು ತಿ- ಆರೇಳು ತಿಂಗಳಲ್ಲಿ ಮೈಂಡ್ ಸೆಟ್ ಚೇಂಜ್ ಆಯ್ತು
I T I T I T I T I T ಇಡಿದು ಭಯ ಇತ್ತು ಅನ್ನೋ ಅನ್ನುವಂಥದ್ದು
ಅದು ಯಾರು ಹೇಳಿದ್ರು?
ಅಲ್ಲ, ಬರೀ ಆರೇಳು
ಯಾರೋ ನೋಡ್ರಿ, ಯಾರೋ ಒಂದು ಸಣ್ಣ ಪುಟ್ಟ ನಾಯಕರು ಹೇಳಿದ್ರೆ ದೊಡ್ಡದಾಕೆ ಮಾಡ್ತೀರಿ.
ಕಾಂಗ್ರೆಸ್ನ ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ನ ದೊಡ್ಡ ನಾಯಕರ ಹೇಳ್ತಾ ಇರೋದು ಆ ಥರ ಇರ್ಬೋದು ಅಂತ.
ಆಯ್ತು, ಅವ್ರು ಯಾರು ಹೇಳ್ಯಾರಲ್ಲ, ಅವ್ರು ಯಾರು ಹೇಳ್ಯಾರ ನಂಗೆಲ್ಲ ಗುರ್ತೈತಿ.
ಮಾಯಾವತಿ ಅವ್ರಿಗೆ ಹೇಗೆ ಮಾಡಿದ್ರು?
I T E D raid ಆಗ್ಬೇಕಾದ್ರೆ ಈಗ ಒಂಬತ್ತು ತಿಂಗಳದಾಗ ಹಾಕಿತ್ತು ಅಲ್ಲಿ ಕಾಂಗ್ರೆಸ್ ಸಿಗ್ದಾಗ, ಈಗ ಯಾಕೆ ಆಗಿಲ್ಲ?
ಕೇಳಿದ್ರಲ್ಲ ವೀಕ್ಷಕರೇ, ಅವ್ರ ಮಾತುಗಳು ಒಳ್ಳೆ ನಗುಮುಖ ಇದೆ, ಬಹಳಷ್ಟು ಖುಷಿಯಾಗಿದ್ದಾರೆ ಮೋಸ್ಟ್ಲಿ. ಯಾಕಂದರೆ ಬಿಟ್ಟು ಹೋದ ಮನೆಯನ್ನು ಮತ್ತೆ ಪಡ್ಕೊಂಡಿದ್ದಾರೆ, ಅದೇ ಗೌರವ ಸಿಕ್ಕಿದೆ. ಇನ್ನು ಮುಂದೆ ಬುದ್ಧಿವಂತಿಕೆಯಿಂದ ಬಿ ಜೆ ಪಿಗೆ ಬದ್ಧರಾಗಿ ನೀವು ಕಟ್ಟಿದ ಪಕ್ಷ ಅಂತ ನೀವೇ ಹೇಳಿದಿರಿ. ಹತ್ತು ವರ್ಷ ವಿರೋಧ ಪಕ್ಷ ನಾಯಕರಿದ್ದಾಗ ನೀವು ಬಿ ಜೆ ಪಿ ಕಟ್ಟಿದಿರಿ ಅಂತ ಹೇಳಿದಿರಿ, ಬಿಟ್ಟು ಹೋಗಿ ಕೆಟ್ಟಿದ್ದೀರಿ. ಮತ್ತೆ ಬಿಡುವಂಥ ಕೆಲಸ ಅಥವಾ ಬಿ ಜೆ ಪಿಗೆ ಬೇರೆ ಅನ್ಯತಾ ವಿಚಾರ ಮಾಡುವಂಥ ಮಾಡದೆ ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಬೇಕು. ಇಷ್ಟೆಲ್ಲ ಸ್ಥಾನಮಾನ ಕೊಟ್ಟಾಗೂ ಸಹ ಒಂದು ಶಾಸಕ ಸೀಟು ಟಿಕೆಟ್ ಕೊಟ್ಟಿಲ್ಲ ಅಂತ ಬಿಟ್ಟು ಹೋಗ್ತಿರಲ್ಲ, ಇನ್ನೇನು ಹೇಳಬೇಕು ನಿಮಗೆ? ಇನ್ನು ಇಷ್ಟೆಲ್ಲ ಸ್ಥಾನಮಾನ ಅನುಭವಿಸಿ ಪಾಪ ಏನೂ ಸಿಗದೆ ಇದ್ದಾವು ನಿಮ್ಮ ಸಲ ಕಾರ್ಯಕರ್ತರು ದುಡಿದು ದುಡಿದು ಹಾಗೆ ಇರ್ತಾವೆ. ಅವ್ರಿಗೆ ನೀವು ಒಳ್ಳೆ ಬೋಧನಾ ಮಾಡ್ತೀರಿ, ಪಕ್ಷ ನಿಷ್ಠೆ ಇರಲಿ, ಪಕ್ಷದ ಬ ಬದ್ಧತೆಯಿಂದ ಇರಬೇಕು, ನಾಯಕರಿಗೆ ಪ ಬದ್ಧತೆಯಿಂದ ಇರಬೇಕು, ಹಿಂಗೆಲ್ಲ ನಿಮಗಿರ್ಬೇಕು. ಅದನ್ನು ಮೊದಲ ನಿಮಗೆ ಇಟ್ಕೊಂಡು ಮುಂದೆ ಮಾತಾಡಬೇಕು. ಬೋಧನೆ ಮಾಡೋದಷ್ಟೇ ನಿಮ್ಮ ಕೆಲಸ ಆಗಬಾರ್ದು. ಹೇಳೋದು ಆಚಾರ, ತಿನ್ನೋದು ಬದ್ನಿಕಾಯಿ ಆಗಬಾರ್ದು. ಯಾವಾಗಲೂ ನುಡಿದಂತೆ ನಡಿಬೇಕು. ಹಾಗೆ ನಿಮ್ಮ ನೀವೇನು ಬಯಸ್ತೀರಿ ಕಾರ್ಯಕರ್ತರಿಂದ, ನಾಯಕರಿಂದ, ಹಾಗೆ ನೀವು ಆ ನಾಯಕರೇ ಕಾರ್ಯಕರ್ತರಿಗೆ ಬದ್ಧರಾಗಿ ಪಕ್ಷಕ್ಕೆ ನಿಷ್ಠೆಯನ್ನು ತೋರಿಸ್ಪಡಿಸ್ಬೇಕು. ಈಗ ಕಾಂಗ್ರೆಸ್ ಬಗ್ಗೆ ನೀವು ಮಾತಾಡೋಕ್ಕಾಗೋದಿಲ್ಲ ಮುಂದೆ. ಪಕ್ಷ ಬಿಟ್ಟು ಹೋದಾಗ ಅವರು ನಿಮ್ಮನ್ನು ಕರ್ಕೊಂಡು ಎಮ್ ಎಲ್ ಎ ಟಿಕೆಟ್ ಕೊಟ್ಟು ಸೋತರು ಎಮ್ ಎಲ್ ಸಿ ಮಾಡಿ ಎಲ್ಲ ಮಾಡಿದರು. ಈಗ ನೀವು ಅವ್ರ ವಿರುದ್ಧ ಏನು ಮಾತಾಡ್ತೀರಿ ನಾಳೆ?
ಈ ಚುನಾವಣೆ ಸಂದರ್ಭದಲ್ಲಿ ಏನು ಮಾತಾಡೋಕ್ಕಾಗತ್ತೆ? ಸೊ ಅದಕ್ಕೆ ಇದು ಯಾಕಾಗೋದಿಲ್ಲ ಅಂದ್ರೆ ನಮ್ಮನ್ನ ನಮ್ಮ ನಮ್ಮ ಮಾರಲ್ ಕಳ್ಕೊಬಿಡ್ತೀವಿ ನಾವು. ಸೊ ಈಗಾದರೂ ಭಾಳ ಜವಾಬ್ದಾರಿ. ನೀವೊಬ್ಬರು ಉದಾಹರಣೆ ಎಲ್ಲರಿಗೂ, ಪಕ್ಷ ಬಿಟ್ಟು ಹೋದ್ರೆ ಏನಾಗುತ್ತೆ, ಮತ್ತೆ ವಾಪಸ್ ಬಂದು ಏನಾಗುತ್ತೆ? ಸೊ ಹೀಗಾಗಿ ಒಟ್ಟಾರೆ ನಾನು ಅಳಿಲು ಸೇವೆ ಸಲ್ಲಿಸಲಿಕ್ಕೆ ಬಂದಿದ್ದೇನೆ ಅನ್ನೋ ಮಾತುಗಳನ್ನ ಜಗದೀಶ್ ಶೆಟ್ಟರ್ ಹೇಳಿದರೆ ನಿಮ್ಮ ಪರಿಪೂರ್ಣವಾದಂಥ ನಿಜವಾಗಿ ಪ್ರಧಾನಿ ಮತ್ತೆ ಮೋದಿ ಆಗಕ್ಕೆ ನೀವೇನು ಕೆಲಸ ಮಾಡಬೇಕು, ಹಾಗೆ ನಿಮ್ಮ ಕೆಲಸ ಸೇವೆ ಸಿಗಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.